Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಮಧ್ಯಾಹ್ನದ ಲಂಚ್ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಅಕ್ಕಿನ ವಾಶ್ ಮಾಡಿಬಿಟ್ಟು ಅನ್ನಕ್ಕೆ ಇಟ್ಬಿಡೋಣ ಅಂದ್ಬಿಟ್ಟು ಅಕ್ಕಿನ ಒಂದು 3-4 ಸತಿ ವಾಶ್ ಮಾಡ್ಕೋತಾ ಇದ್ದೀನಿ. ತುಂಬ ದಿವಸ ಆಗಿತ್ತು, ಹಂಗಾಗಿ ಇವತ್ತು ತಿಳಿ ಸಾರು ಮತ್ತು ಸುವರ್ಣಗಡ್ಡೆ ಫ್ರೈ ಮಾಡೋಣ ಅಂತ ಮಾಡ್ತಾ ಇರೋದು. ಸೊ ಇವಾಗ ಮೊದಲಿಗೆ ಅಕ್ಕಿ ಇಟ್ಬಿಟ್ರೆ ಆಮೇಲೆ ಉಳ್ದಿದ್ದ ಕೆಲಸ ಎಲ್ಲ ಆರಾಮಾಗಿ ಮಾಡ್ಕೋಬೋದು ಅಂತ. ತಿಳಿ ಸಾರು ನಾನು ಮಾಡೋ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮದುವೆ ಮನೆಗಳಲ್ಲಿ ಮಾಡ್ತಾರೆ ನೋಡಿ ತಿಳಿ ಸಾರು, ಅದೇ ರೀತಿಯೇ ಮಾಡೋದು. ಇದಕ್ಕೆ ಮುಂಚೆ ಕೂಡ ಈ ರೆಸಿಪಿನ ಶೇರ್ ಮಾಡಿದ್ದೀನಿ. ಸೊ ಮನೆ ಅಂದಮೇಲೆ ಮತ್ತೆ ರೆಸಿಪೀಸ್ ಎಲ್ಲ ರಿಪೀಟ್ ಆಗೋದು ಸಹಜ. ಸೊ ಹಂಗಾಗಿ ಮತ್ತೆ ಇದನ್ನೇ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಫಿಲ್ಟ್ರ್ ಕಾಫಿ ಕೂಡ ಹಾಕ್ಕೊಂಡಿದ್ದೆ. ತುಂಬ ದಿವಸ ಆಯ್ತಲ್ಲ ಫಿಲ್ಟ್ರ್ ಕಾಫಿ ಎಲ್ಲ ಕುಡಿದು, ಹಾಗಾಗಿ ಸಂಜೆ ಕುಡಿಯೋಣ ಅಂದ್ಬಿಟ್ಟು ಹಂಗೆ ಹಾಕಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಕೆಲಸ ಏನಂದರೆ ಚಾಪಿಂಗು. ಸೊ ಮೊದಲಿಗೆ ಟೊಮೆಟೊ ಎಲ್ಲ ತೊಗೊಂಡು ಬಂದು, ಸೊ ಎರಡೇ ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಬೆಲೆ ಜಾಸ್ತಿ ಅಲ್ವಾ, ಹಂಗಾಗಿ ಸ್ವಲ್ಪನೇ ತೊಗೊಂಡಿದ್ದೀನಿ. ಈಗ ಬೆಳ್ಳುಳ್ಳಿನೆಲ್ಲ ಸಿಪ್ಪೆ ಸುಲ್ಕೋತಾ ಇಲ್ಲ, ಜಸ್ಟ್ ಆ ಮೇಲ್ಗಡೆ ಲೇಯರ್ ಏನಿರುತ್ತೆ ನೋಡಿ ಅದನ್ನು ಅಷ್ಟೇ ತಕ್ಕೋತಾ ಇದ್ದೀನಿ. ನಿಮ್ಗೆ ಬೇಕಾದರೆ ಸಿಪ್ಪೆ ಸುಲ್ಕೊಳ್ಳಿ, ನಾನು ಯೂಶ್ವಲಿ ಹಾಗೆ ಹಾಕ್ತೀನಿ. ಈ ಕಡೆ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಹಾಗೆ ಟೊಮೆಟೊ ಎಲ್ಲ ಈ ರೀತಿ ರಫಾಗಿ ಚಾಪ್ ಮಾಡ್ಕೋತಾ ಇದ್ದೀನಿ. ತಿಳಿ ಸಾರಿಗೆ ಒಂದು ಸ್ವಲ್ಪ ಹುಳಿ ಜಾಸ್ತಿ ಇರಬೇಕು. ಸೊ ಟೊಮೆಟೊ ಜಾಸ್ತಿ ಹಾಕಂಗಿದ್ರೆ ಟೊಮೆಟೊ ಜಾಸ್ತಿ ಹಾಕಿ, ಇಲ್ಲ ಅಂತಂದರೆ ಹುಣ್ಸೆಹಣ್ಣು ಹಾಕಿ. ಸೊ ಹುಣ್ಸೆಹಣ್ಣು ಟೊಮೆಟೊ ಎರಡು ಮಿಕ್ಸ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ನನ್ನ ವೀಡಿಯೋಸು ಹೊಸಬ್ರೆಲ್ಲ ನೋಡ್ತಾ ಇದ್ದೀರಾ, ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ತುಂಬ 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 thanks ಹೇಳ್ತೀನಿ. ಹಾಗೆ ನಿನ್ನೆ ವಿಡಿಯೋಲಿ ರಾಣಿ ಅನ್ನೋರು ಆಂಧ್ರ ಪ್ರದೇಶದಿಂದ ಕಮೆಂಟ್ ಮಾಡಿದರು. ಸೊ ತುಂಬ ಖುಷಿ ಆಯಿತು ಅವ್ರ ಕಮೆಂಟ್ ಓದಿ. ನಾನು ಪಿನ್ ಮಾಡಿರ್ತೀನಿ ಆ ಕಮೆಂಟು, ನಿನ್ನೆ ವಿಡಿಯೋ ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರುವಂಥದ್ದು. ಹಾಗೆ ರಾಣಿ ಅವ್ರಿಗೆ ತುಂಬ thanks ಹೇಳ್ಕೊಡ್ತೀನಿ. Thank you so much Rani for your comment. I am very very much touched with your comments and your thoughts, and thank you so much that you are supporting me. ಅವರು ಆಂಧ್ರದಿಂದ ಅಂತ ಹೇಳಿದ್ರಲ್ಲ, ಸೊ ಹಂಗಾಗಿ ಇಂಗ್ಲೀಷಲ್ಲಿ ಹೇಳಿದ್ದೀನಿ. ಅವ್ರಿಗೆ ಕನ್ನಡ ಗೊತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಗೊತ್ತಿಲ್ಲ ಅಂತಂದರೆ ತಿಳ್ಕೊತಾರೆ ಅಂತ, ಅಂದರೆ ಅವ್ರಿಗೆ ಒಂದು ಕನ್ವೆ ಮೆಸೇಜ್ ಇದು ಅಷ್ಟೇ, ಅದಕ್ಕೋಸ್ಕರ ಇಂಗ್ಲೀಷಲ್ಲಿ ಹೇಳಿದೆ.
ಸೊ ಇವಾಗ ಅಡುಗೆಗೆ ಬರೋಣ. ಸೊ ಬೇಳೆ ಹಾಕಿದ್ದೀನಿ. ಬೇಳೆ ಹಾಕಿ ಟೊಮೆಟೊನ ಹಾಕ್ಬಿಟ್ಟು ಹಾಗೆ ಬೆಳ್ಳುಳ್ಳಿನ ಕೂಡ ಹಾಕಿದ್ದೀನಿ. ತುಂಬ ಸಿಂಪಲ್ಲು ತಿಳಿ ಸಾರು ಮಾಡೋದು, ಹಾಗೆ ಬೇಗ ಕೂಡ ಮಾಡ್ಬೋದು. ಈಗ ಇದಕ್ಕೆ ಒಣಗಿದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕಲರ್ ಕೊಡುತ್ತೆ ನೋಡಿ ಆ ಮೆಣಸಿನ್ಕಾಯಿ, ಬೇಡಿಗೆ ಮೆಣಸಿನ್ಕಾಯಿ ಹಾಕ್ತಾಯಿರೋದು. ಸೊ ಮೊದಲಿಗೆ ಏನೇನು ಬೇಕೋ ಎಲ್ಲ ತೆಗ್ದಿಟ್ಕೋತಾ ಇದ್ದೀನಿ. ಒಂಚೂರು ಮೆಂತ್ಯ ಹಾಕೋತಾ ಇದ್ದೀನಿ. ಸೊ ಮೆಂತ್ಯ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಬರುತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು, ಒಂದು ಕಾಲು ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಹಾಗೆ ಅರಿಶಿನ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು. ಈಗ ಒಣಗಿದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಣಗಿದ ಮೆಣಸಿನ್ಕಾಯಿನ ನಾನು ಕುಕ್ಕರಲ್ಲೇ ಹಾಕ್ತೀನಿ. ನೀವು ಬೇಕಾದ್ರೆ ನೆನೆಸ್ಬಿಟ್ಟು ಕೂಡ ಆಮೇಲೆ ಗ್ರೈಂಡ್ ಮಾಡ್ಕೋಬೋದು. ಸೊ ಇದರಲ್ಲೇ ಹಾಕೋದ್ರಿಂದ ಚೆನ್ನಾಗಿ ಗ್ರೈಂಡ್ ಆಗುತ್ತೆ, I mean ನೆನೆಯುತ್ತೆ. ಆಮೇಲೆ ಗ್ರೈಂಡ್ ಮಾಡಬೇಕಾದ್ರೆ ಒಳ್ಳೆ ಕಲರ್ ಬರುತ್ತೆ. ಹಾಗಾಗಿ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಹಾಗೆ ಖಾರ ಕೊಡುವಂಥ ಮೆಣಸಿನ್ಕಾಯಿ. ಈಗ ಇದಕ್ಕೆ ನೀರು ಎಷ್ಟು ಬೇಕೋ ನೋಡಿ ಅಷ್ಟು ನೀರು ಹಾಕೋತಾ ಇದ್ದೀನಿ. ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ನೀರು ಹಾಕಿದರೆ ಹಾಗೆ ಕುಕ್ಕರಲ್ಲಿ ನೀರೆಲ್ಲ ಹೊರಗೆ ಬಂದುಬಿಡುತ್ತೆ. ನನ್ನ ಕುಕ್ಕರ್ ಆಗಿದೆ, ಸೊ ನಿಮ್ಮ ಕುಕ್ಕರ್ ಆ ಥರ ಎಲ್ಲ ಇಲ್ಲ ಅಂತಂದರೆ ನೀವು ಧಾರಾಳವಾಗಿ ಹಾಕ್ಕೊಳ್ಳಿ. ಸೊ ಇವಾಗ ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಇಟ್ಬಿಡ್ತೀನಿ. ಇದು ಒಂದು 3-4 ವಿಸಿಲ್ ಚೆನ್ನಾಗಿ ಮೆತ್ತಗೆ ಆಗೋ ತನಕ ಇದಕ್ಕೆ ವಿಸಿಲ್ ಕೊಡಬೇಕು. ಈ ಕಡೆ ನಾನು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಕಡೆ ಸುವರ್ಣಗಡ್ಡೆ ತಂದಿದ್ದೆ, ಸೊ ಅದನ್ನು ಕೂಡ ಚಾಪ್ ಮಾಡ್ಕೋತೀನಿ. ಮೊದಲಿಗೆ ಎಣ್ಣೆ ಎಲ್ಲ ಚೆನ್ನಾಗಿ ಸವರ್ಕೋಬೇಕು ಕೈಗೆ, ಇಲ್ಲಾಂದರೆ ನವ್ವೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಸವರ್ಕೋತಾ ಇದ್ದೀನಿ. ಇಲ್ಲ ಅಂತಂದರೆ ಗ್ಲೌಸ್ ಹಾಕ್ಕೊಂಡು ಮಾಡಿ, ಸೊ ನವ್ವೆ ಆಗೋದಿಲ್ಲ ಕೈ. ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ಪೂರ್ತಿ ಏನು ಬಳಸಲ್ಲ, ಒಂದು ಅರ್ಧ ಯೂಸ್ ಮಾಡಿಬಿಟ್ಟು ಅರ್ಧ ಎತ್ತಿಟ್ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಾವು ಫಿಶ್ ಫ್ರೈ ಎಲ್ಲ ಮಾಡಿದಾಗ ಏನು ಮಸಾಲೆ ಯೂಸ್ ಮಾಡ್ತೀವಿ ನೋಡಿ, ಅದೇ ಮಸಾಲೆ ಯೂಸ್ ಮಾಡಬೇಕು. ಆವಾಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮಪ್ಪಗೆ ಇದು ತುಂಬ ಇಷ್ಟ. ನಾನು ಕಾಲೇಜೆಲ್ಲ ಹೋಗಬೇಕಾದ್ರೆ ಇದನ್ನು ತುಂಬ ಮಾಡ್ತಾಯಿದ್ದೆ. ಅವ್ರಿಗೆ ಇದು ಮತ್ತು ಬೇಳೆ ಸಾರು ಮಾಡಿಬಿಟ್ರೆ ಅಂತೂ ತುಂಬ ಇಷ್ಟಪಟ್ಟು ತಿನ್ನೋರು. ಈಗ ಮದುವೆ ಆದಮೇಲೆಲ್ಲ ಇದೆಲ್ಲ ಜಾಸ್ತಿ ಮಾಡಲ್ಲ, ಯಾಕಂದ್ರೆ ನಮ್ಮ ಯಜಮಾನ್ರು ತುಂಬ ಚೂಸಿ, ಯಾವುದು ಬೇಕೋ ತರಕಾರಿ ಅದಷ್ಟೇ ತಿಂತಾರೆ, ಇದನ್ನೆಲ್ಲ ತಿನ್ನಲ್ಲ. ಬಟ್ ಇದೆಲ್ಲ ನನಗೆ ನಮ್ಮ ಅಕ್ಕಗೆಲ್ಲ ತುಂಬ ಇಷ್ಟ. ಯಾಕಂದರೆ ನಮ್ಮ ಮಮ್ಮಿ ತುಂಬ ತರೋರಿದು. ನಮ್ಮಪ್ಪಗೆ ನನ್ನ ಕೈ ಅಡುಗೆ ಅಂದರೆ ತುಂಬ ಇಷ್ಟಪಟ್ಟು ತಿನ್ನೋರು. ನಮ್ಮಮ್ಮಗೆ ಹೇಳೋರು, ಕಲ್ತ್ಕೊ ಅವಳ ಹತ್ರದಿಂದ ಅಡುಗೆ ಮಾಡೋದು ಅಂತ. ಸೊ ಅಷ್ಟಿಷ್ಟ ನಮ್ಮ ಅಪ್ಪಗೆ, ಹಾಗೆ ನಮ್ಮ ಯಜಮಾನ್ರಿಗೂ ತುಂಬ ಇಷ್ಟ. ಸೊ ನನ್ನ ಅಡುಗೆ ತಿನ್ನೋರೆಲ್ಲ ಚೆನ್ನಾಗಿದೆ ಅಂತಲೇ ಹೇಳಿದ್ದಾರೆ. ಇದು ಸೆಲ್ಫ್ ಪ್ರೇಸಿಂಗ್ ಅಲ್ಲ, ಬಟ್ ಹೇಳಿದ್ದನ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ಆ ಸುವರ್ಣಗಡ್ಡೆ ಏನಿದೆ ನೋಡಿ ಅದನ್ನೆಲ್ಲ ಹಾಕಿ ಬಾಯ್ಲ್ ಮಾಡ್ತಾಯಿದ್ದೀನಿ. ಈ ನೀರೆಲ್ಲ ಸೋಸ್ಕೋಬೇಕು, ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅದು ಒಂಥರ ಸ್ಮೆಲ್ ಬರುತ್ತೆ, ಅದೆಲ್ಲ ಹೋಗೋ ತನಕ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಆಮೇಲೆ ನೀರು ಸೋಸಬೇಕು.
ಆ ನೀರು ಸೋಸಿದ್ರೆ ಏನಾದರೂ ನವೆ ಇತ್ತಂದರೆ ಅದೆಲ್ಲ ಹೋಗ್ಬಿಡುತ್ತೆ. ಸೊ ನಾನು ನೀರಲ್ಲಿ ಕೈ ಅದ್ದಿ ಅದ್ದಿ ಇಡ್ತಾಯಿದ್ದೆ ಅಲ್ಲ, ಹಂಗಾಗಿ ಎಣ್ಣೆಲ್ಲ ಜಿಡ್ಡು ಹೋಗ್ಬಿಟ್ಟು ಕೈ ಸ್ವಲ್ಪ ನವೆ ಬಂದುಬಿಟ್ಟಿದೆ. ಸೊ ಅದನ್ನು ಕೆರ್ಕೋತಾ ಇದ್ದೆ <laughs> ನಾನು. ಸೊ ಇವಾಗ ಮತ್ತೆ ನೀರಿಗೆ ಉಪ್ಪು ಹಾಕಿದ್ದೀನಿ, ಬೇಯಿಸೋಕ್ಕಿಟ್ಟಿದ್ದೀನಿ ನೋಡಿ ಸುವರ್ಣಗಡ್ಡೆ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಬೇಯಿಸ್ತಾ ಇದ್ದೀನಿ. ಈ ಸುವರ್ಣಗಡ್ಡೆ ಕಾಯಲ್ಲಿ ತುಂಬ ಕಾಯಿಗೆ ನವೆ ಬರುತ್ತೆ, ನೀವು ನೋಡ್ಕೊಂಡು ಉಪಯೋಗಿಸ್ಬೇಕು. ಇಲ್ಲ ಅಂತಂದರೆ ಗಂಟ್ಲೆಲ್ಲ ನವೆ ಬರೋಕ್ಕೆ ಶುರು ಆಗುತ್ತೆ. ಸೊ ಇವಾಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನೀರು ಸಪ್ರೇಟು ಬೇಳೆ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈ ತಿಳಿ ಸಾರು ರೆಸಿಪಿ ಬಂದು ನನಗೆ ನಮ್ಮ ಮಮ್ಮಿ ಹೇಳ್ಕೊಟ್ಟಿದ್ದು. ಅಡುಗೆ ಎಲ್ಲ ನಾನು ನಮ್ಮ ಮಮ್ಮಿ ಹತ್ರ ಕಲ್ತಿಲ್ಲ, ನೋಡ್ಕೊಂಡು ನೋಡ್ಕೊಂಡು ಹಾಗೆ ಕಲ್ತಿರೋದು. ಯಾಕಂದರೆ ನಮ್ಮಮ್ಮನೂ ಕೆಲ್ಸಕ್ಕೆ ಹೋಗೋರಲ್ವ, ಸೊ ಹಾಗಾಗಿ ನನಗೆ ಹೇಳ್ಕೊಡೋರು ಯಾರು ಇರಲಿಲ್ಲ. ಮಾಡಬೇಕು ಸಮ್ಟೈಮ್ಸ್ ಏನೂ ಇರ್ತಾ ಇರಲಿಲ್ಲ. ನಮ್ಮ ಅಪ್ಪಗೆ ಬೇರೆ ಎಲ್ಲ ತಿನ್ನಬೇಕು ಅಂತ ಅನಿಸೋದಲ್ಲ. ಸಮ್ಟೈಮ್ಸ್ ಅಮ್ಮ ಮಾಡಿ ಹೋಗೋರು, ಸಮ್ಟೈಮ್ಸ್ ಅವ್ರಿಗೆ ಆಗ್ತಾ ಇರಲಿಲ್ಲಲ್ಲ. ಅಂಥ ಟೈಮಲ್ಲಿ ನಾನು ಟ್ರೈ ಮಾಡಿ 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 ಕಲ್ತಿರೋದು. ನಾನು ತುಂಬ ಸಣ್ಣ ವಯಸ್ಸಲ್ಲೇ ಒಂದು 12 ವರ್ಷದಿಂದ ಅಡುಗೆ ಮಾಡೋಕ್ಕೆ ಶುರು ಮಾಡಿದ್ದು. ಸೊ ಹಾಗಾಗಿ ನನಗೆ ಅಡುಗೆ ಬಗ್ಗೆ ತುಂಬ ಇಂಟ್ರೆಸ್ಟು ಮತ್ತು ಪ್ಯಾಷನ್. ನನ್ನ ಅಡುಗೆ ಅಂದರೆ ನನಗೆ ಪ್ಯಾಷನ್ನು. ಇನ್ನೊಂದು, ನನ್ನ ಅಡುಗೆ ಬೇರೆಯವ್ರು ತಿನ್ನಬೇಕು, ಚೆನ್ನಾಗಿದೆ ಅಂತ ಅನ್ನಬೇಕು. ಸೊ ಅದು ನನಗೆ ತುಂಬ ಇಷ್ಟ. ಚೆನ್ನಾಗಿದೆ ಅಂತಂದರೆ ನನಗೊಂಥರ ಖುಷಿ. ಎನಿವೇಸ್, ಇವಾಗ ಸುವರ್ಣಗಡ್ಡೆ ನೀರೆಲ್ಲ ಬಸ್ದ್ಬಿಟ್ಟು ಇವಾಗ ಮತ್ತೆ ಅದನ್ನು ವಾಶ್ ಮಾಡ್ಕೋತಾ ಇದ್ದೀನಿ, ನವೆ ಎಲ್ಲ ಇದ್ದರೆ ಹೋಗಿಬಿಡಲಿ ಅಂತ. ಈಗ ಅದಕ್ಕೆ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ ಅಥವಾ ಸಾಂಬಾರು ಪೌಡ್ರ್ ಹಾಕ್ತೀನಿ. ಸಾಂಬಾರು ಪೌಡ್ರ್ ಹಾಕಿದರೆ ಸ್ವಲ್ಪ ಮಸಾಲೆ ಜಾಸ್ತಿ ಆದಂಗೆ ಆಗುತ್ತೆ. ಹಾಗಾಗಿ ಇನ್ನೊಂದು ಚೂರು ಕೂಡ ಉಪ್ಪು ಹಾಕಿ ಒಂದು ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ಇದು ಸೇಮ್ ಮಸಾಲೆ ಫಿಶ್ ಫ್ರೈಗೆ ಹಾಕ್ತೀವಿ ನೋಡಿ, ಅದೇ ಮಸಾಲೆ. ಕಡಲೆ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ 1 ಸ್ಪೂನಷ್ಟು. ಕೋಟಿಂಗ್ ಚೆನ್ನಾಗಿ ಬರುತ್ತೆ ಅಂತ ಅಕ್ಕಿ ಹಿಟ್ಟು. ಇವಾಗ ಫೈನಲಾಗಿ ನಿಂಬೆಹಣ್ಣನ್ನ ಹಿಂಡ್ತಾಯಿದ್ದೀನಿ. ಸೊ ನಿಂಬೆಹಣ್ಣು ಒಂದು 2-3 ಬೇಕಾದರೂ ಹಿಂಡ್ಕೊಳ್ಳಿ, ನಿಮಗೆ ಹುಳಿ ಜಾಸ್ತಿ ಇಷ್ಟ ಅಂತಂದರೆ. ಸೊ ನಾನಿಲ್ಲಿ ಒಂದು ನಿಂಬೆಹಣ್ಣನ್ನ ಹಿಂಡ್ತಾ ಇದ್ದೀನಿ. ಸೊ ಇಷ್ಟೇ ಮಸಾಲೆ. ಇದಕ್ಕೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೀರು ಬೇಕಂದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ತೆಳ್ಳಗೆ ಪೇಸ್ಟ್ ಥರ ಮಾಡ್ಕೊಳ್ಬೇಡಿ. ಸೊ ಸ್ವಲ್ಪ ಗಟ್ಟಿಯಾಗೇ ಇರಲಿ, ಆವಾಗ ಚೆನ್ನಾಗಿರುತ್ತೆ ಕೋಟಿಂಗ್ ಮಾಡೋಕ್ಕೆ. ನಾನಿಲ್ಲಿ ಒಂದು 2 ಸ್ಪೂನಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಸುವರ್ಣಗಡ್ಡೆ ಎಲ್ಲ ಬೆಂದಿದೆ ನೋಡಿ, ಅದಕ್ಕೆಲ್ಲ ಚೆನ್ನಾಗಿ ಕೋಟಿಂಗ್ ಮಾಡ್ಕೋತೀನಿ ಒಂದಾದಮೇಲೆ ಒಂದು. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡು ತಿಂದರೆ, ಮತ್ತು ಡಿಫ್ರೆಂಟಾಗಿ ತಿಂದಂಗೂ ಇರುತ್ತೆ. ಇನ್ನು ಈ ಬಾಳೆಕಾಯಿ ಬರುತ್ತೆ ನೋಡಿ, ಅದನ್ನು ಕೂಡ ಫಿಶ್ ಶೇಪಲ್ಲಿ ಕಟ್ ಮಾಡಿ ಇದೇ ಮಸಾಲೆನ ಸವರ್ಬಿಟ್ಟು ಫ್ರೈ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಒಂದು ಸತಿ ಮಾಡಿದ್ದೆ ಅನ್ಕೋತೀನಿ ರಸಮ್ ಜೊತೆ, ಹಳೆಯ ವೀಡಿಯೋಲಿದೆ. ಹಾಗೆ ಫಿಶ್ ಸಾರು ಥರ ಕೂಡ ಮಾಡ್ತಾರೆ ಬಾಳೆಕಾಯಿನ, ಅದು ಕೂಡ ಚೆನ್ನಾಗಿರುತ್ತೆ. ಸೊ ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ರೀತಿ ಎಲ್ಲ ಕೋಟ್ ಮಾಡಿ ರೆಡಿ ಮಾಡಿ ಪ್ಲೇಟ್ಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಮ್ಯಾರಿನೇಟ್ ಕೂಡ ಆಗುತ್ತೆ. ಅಷ್ಟೊತ್ತಿಗೆ ಸಾರು ಕೂಡ ಮಾಡ್ಕೋಬೋದು ಅಂದ್ಬಿಟ್ಟು ಮಸಾಲೆ ಎಲ್ಲ ಈ ರೀತಿ ಹಚ್ಬಿಟ್ಟು ಇಟ್ಕೋತಾ ಇದ್ದೀನಿ. ನೀವು ಬೇಕಾದರೆ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು, ಜಾಸ್ತಿ ಇಲ್ಲ, ಒಂದು 2 ಡೇಸ್ ಇಟ್ಕೋಬೋದು ಅಷ್ಟೇ.
I mean deep ಫ್ರೀಝರಲ್ಲಿ ಇಟ್ಕೊಂಡ್ರೆ ಸೊ ನಿಮ್ಗೆ ಬೇಕಾದಾಗ ಬೇಳೆ ಸಾರು, ರಸಮ್ಮು, ತಿಳಿ ಸಾರು ಏನಾದರೂ ಮಾಡಿರ್ತೀರ, ಸೈಡ್ ಡಿಶ್ಗೆ ಏನಿಲ್ಲ ಅಂದಾಗ ಒಂದೊಂದಾಗಿ ಸ್ವಲ್ಪ ತೊಗೊಂಡು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ಟವ್ ಅಂಟಿಸ್ಬಿಟ್ಟು ಈಗ ಒಂದೊಂದಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಆಯಿಲ್ನ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ನಾನು ಯೂಶ್ವಲಿ ಫಿಶ್ ಫ್ರೈ ಎಲ್ಲ ಮಾಡೋದಿಲ್ಲ, ತುಂಬ ಅಪರೂಪ. ಯಾಕಂದರೆ ಫಿಶ್ಶು ನಮ್ಮ ಮನೇಲಿ ನಮ್ಮ ಅಕ್ಕ ಬಿಟ್ಟರೆ ನಮ್ಮ ಯಶ್ ತಿಂತಾನಷ್ಟೇ. ಸೊ ಬೇರೆ ಯಾರೂ ತಿನ್ನೋದಿಲ್ಲ, ಹಾಗಾಗಿ ನಾನು ಅದು ಮಾಡೋದು ಅಪರೂಪ. ಫಿಶ್ ಎಲ್ಲ ತಂದರೆ ನನಗೆ ತುಂಬ ಕೆಲಸ, ಸಾರು, ಫ್ರೈ ಎಲ್ಲ ಮಾಡಬೇಕಾಗತ್ತೆ. ಹಾಗೆ ಚಿಕನ್ ಕೂಡ ಮಾಡಬೇಕು, ಎರಡೆರಡು ಮಾಡಬೇಕು. ಅದಕ್ಕೋಸ್ಕರ ನಾನು ಫಿಶ್ ಎಲ್ಲ ತರಕ್ಕೆ ಹೋಗಲ್ಲ. ನನ್ನ ಮಗ ಒಂದೇ ಫಿಶ್ ತಿನ್ನೋದು, ಕ್ಯಾಟ್ ಫಿಶ್ ಅಂತಾರೆ ನೋಡಿ, ಅದು ಒಂದೇ ತಿನ್ನೋದು. ಸೊ ಅದನ್ನು ಮಾತ್ರ ಮ್ಯಾರಿನೇಟ್ ಮಾಡಿ ತಂದಾಗ ಮ್ಯಾರಿನೇಟ್ ಮಾಡಿ ಇಟ್ಕೊತೀನಿ. ಇಟ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ. ಯಾವಾಗ ಬೇಕೋ ನೋಡಿ ಅವಾಗ ಅವನಿಗೆ ಒಂದು ಎರಡು ಹಾಕಿ ಫ್ರೈ ಮಾಡಿಕೊಡ್ತೀನಿ. ಸೊ ಇವಾಗ ಪ್ಯಾನಲ್ಲಿ ಎಲ್ಲ ಸುವರ್ಣಗಡ್ಡೆ ಹಾಕಿ ಇಟ್ಟಿದ್ದೀನಿ, ಒಂದೆರಡು ಮೆಣಸಿನ್ಕಾಯಿ ಕೂಡ ಇಟ್ಟಿದ್ದೀನಿ. ಅದು ಒಂದು ಕಡೆ ಫ್ರೈ ಆಗಲಿ ಅಂತ. ಈ ಕಡೆ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೆ ನೋಡಿ, ಅದನ್ನೆಲ್ಲ ಈ ಬ್ಲೆಂಡರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ತಣ್ಣಗಾಗಲಿ ಅಂತ ಆರ್ಸೋಕ್ಕೆ ಇಟ್ಟಿದ್ದೆ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಸೊ ನಾನು ಮೆಣಸಿನ್ಕಾಯಿ ಹಾಕಿರೋದ್ರಿಂದ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಕಲರ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಟೊಮೆಟೊ ಇನ್ನೊಂದು ಎರಡು ಹೆಚ್ಚಿಗೆ ಹಾಕಿದರೆ ಇನ್ನೂ ಚೆನ್ನಾಗಿರೋದು. ಸೊ ಇಲ್ಲಿ ಹುಣ್ಸೆಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಅಂದರೆ ಒಂದು ರೌಂಡ್ ಆದಮೇಲೆ ಹುಣ್ಸೆಹಣ್ಣನ್ನ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹುಣ್ಸೆಹಣ್ಣನ್ನ ನೆನೆಸ್ಬಿಟ್ಟು ಅದರ ರಸ ಕೂಡ ಹಾಕ್ಬೋದು. ಈಗ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ರೀತಿ ಮಾಡ್ಕೊಂಡಿದ್ದೀನಿ. ಸೊ ಈ ಕಡೆ ಸುವರ್ಣಗಡ್ಡೆ ಕೂಡ ಆಗಿದೆ, ಒಂದು ಕಡೆ ರೋಸ್ಟ್ ಆಗಿದೆ, ಇನ್ನೊಂದು ಕಡೆ ತಿರುವಾಕ್ತಾ ಇದ್ದೀನಿ. ಐರನ್ ಪ್ಯಾನ್ ಏನಿದೆ ನೋಡಿ, ಇದರಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸಿಯೋದಿಲ್ಲ, ಚೆನ್ನಾಗಿ ರೋಸ್ಟ್ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಸೊ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಅಂತ ಅನ್ಕೋಬೇಡಿ, ಅದು ರೋಸ್ಟ್ ಆಗಿರೋದು. ಸುಮಾರು ಒಂದು 2-3 ಬ್ಯಾಚ್ ನಾನು ಈ ಥರ ಫ್ರೈ ಮಾಡಿಕೊಂಡೆ. ಸೊ ಇದಾದಮೇಲೆ ಮಡಿಕೆ ಪಾತ್ರೆಯಲ್ಲಿ ತಿಳಿ ಸಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾವು ಲೇಡೀಸ್ ಹೇಗೆ ಅಂತಂದರೆ ತೊಗೊಳ್ಳೋ ತನಕ ಎಲ್ಲ ಬೇಕು, ತೊಗೊಂಡಾದಮೇಲೆ ಅದನ್ನು ಯೂಸ್ ಮಾಡೋದು ಅಪರೂಪ ಆಗಿಬಿಡುತ್ತೆ. ಹಾಗಾಗಿ ಸೊ ಈ ಮಡಿಕೆ ಪಾತ್ರೆ ಎಲ್ಲ ತಂದಿದ್ದೀನಿ, ಅದರಲ್ಲೇ ಮಾಡೋಣ ಅಂತ ಅಂದ್ಕೊಂಡೆ ತಂದಿದ್ದು, ಬಟ್ ಹಾಗೆ ಇಟ್ಬಿಟ್ಟಿದ್ದೀನಿ. ಸೊ ಇವಾಗ ರೆಗ್ಯುಲರಾಗಿ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಮಸಾಲೆ ಎಲ್ಲ ಏನು ರುಬ್ಬಿದೆ ನೋಡಿ, ಅಂದರೆ ಬೇಳೆ ಎಲ್ಲ ರುಬ್ಬಿದೆ ಅಲ್ಲ, ಅದನ್ನು ಇದಕ್ಕೆ ಮಡಿಕೆ ಪಾತ್ರೆಗೆ ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ನೋಡಿ ಅಷ್ಟು ನೀರನ್ನ ಹಾಕಿದ್ದೀನಿ. ಹಾಗೆ ಇದಕ್ಕೆ ಬೇಳೆ ನೀರು ಇತ್ತು ನೋಡಿ, ಅದನ್ನು ಕೂಡ ಸೇರಿಸಿದ್ದೀನಿ. ಅಂದರೆ ಇದು ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ಈ ರೀತಿ ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ನೀವೇನಾದರೂ ಚಿಕನ್ ಫ್ರೈ, ಎಗ್ಗು ಎಲ್ಲ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ತಿಳಿ ಸಾರು ಜೊತೆಗೆ. ನೀರು ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಜೀರಿಗೆ ಪೌಡ್ರ್ ಹಾಕಿದ್ದೀನಿ, ಹಾಗೆ ಇಲ್ಲಿ ಪೆಪ್ಪರ್ ಪೌಡ್ರ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ರಸಮ್ ರೀತಿಯೇ ಇದು ಕೂಡ ತಿಳಿ ಸಾರು ಅಂದರೆ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಇಂಗು. ಇಂಗು ಮಾತ್ರ ಮಿಸ್ ಮಾಡಬೇಡಿ. ಆ ಒಳ್ಳೆ ಫ್ಲೇವರ್ ಏನು ಬರುತ್ತೆ ನೋಡಿ ತಿಳಿ ಸಾರಿಗೆ, ಆ ಇಂಗು ಹಾಕೋದ್ರಿಂದನೇ ಬರೋದು. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಫ್ರೈ ಆಗಿದೆ ನೋಡಿ ಸುವರ್ಣಗಡ್ಡೆ, ಅದನ್ನೆಲ್ಲ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ.
ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗಿತ್ತು, ಸಖತ್ತಾಗಿತ್ತು. ಖಂಡಿತ ಟ್ರೈ ಮಾಡಿ ನೋಡಿ. ಸುವರ್ಣಗಡ್ಡೆ ಇಲ್ಲ ಅಂತಂದರೆ ಬಾಳೆಕಾಯಲ್ಲೂ ಮಾಡ್ಬೋದು, ಆಲೂಗಡ್ಡೆಯಲ್ಲಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇವಾಗ ಇನ್ನೊಂದು ಬ್ಯಾಚ್ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಸೊ ಒಂದು ಕಡೆ ಇದೆಲ್ಲ ಫ್ರೈ ಆಗ್ತಾ ಇದ್ದಂಗೆ ಹಾಗೆ ತಿಳಿ ಸಾರು ಕೂಡ ರೆಡಿಯಾಗಿದೆ. ಸ್ವಲ್ಪ ಕುದಿಬೇಕು. ಕುದ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಮಾರ್ಕೆಟಿಂದ ತಂದಿದ್ದು 30 ರೂಪಾಯಿ ಇವಾಗ ಕಟ್ಟು ಮಾರ್ಕೆಟಲ್ಲಿ. ಇಲ್ಲೆಲ್ಲ 80 ರೂಪಾಯಿ 70 ರೂಪಾಯಿ ಮಾರ್ತಾರೆ. ಸೊ ಹಂಗಾಗಿ ಸ್ವಲ್ಪ ಧಾರಾಳವಾಗಿ ಯೂಸ್ ಮಾಡ್ತಾಯಿದ್ದೀನಿ. ಈಗ ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನ ಉದಿಸಿದಾದಮೇಲೆ ಈಗ ಒಂದು ಸತಿ ಮಿಕ್ಸ್ ಮಾಡಿಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಜಸ್ಟ್ ಒಂದು ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕಿದ್ರೇ ಒಂಥರ ಸಮಾಧಾನ ಸಾರಿಗೆ ನನಗೆ, ಇಲ್ಲ ಅಂತಂದರೆ ಏನೋ ಒಂಥರ ಕಳ್ಕೊಂಡಂಗಿರುತ್ತೆ ನನಗೆ. ಅಂದರೆ ಏನೋ ಮಿಸ್ ಆಗೋಯ್ತಲ್ಲ, ಏನೋ ಮಿಸ್ ಆಗೋಯ್ತಲ್ಲ ಅಂತ ಅನಿಸ್ಬಿಡುತ್ತೆ. ಸೊ ಇವಾಗ ಸಾರು ರೆಡಿ ಆಗಿದ್ದೆ, ಆಫ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಈ ಕಡೆ ಒಗ್ಗರಣೆ, ಸಿಂಪಲ್ ಒಗ್ಗರಣೆ ನಾನು ಯಾವಾಗೂ ಹಾಕ್ತೀನಿ ನೋಡಿ, ಅದೇ ಥರ ನಾರ್ಮಲ್ ಒಗ್ಗರಣೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನೆಲ್ಲ ಹಾಕ್ತೀನಿ. ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಕೂಡ ಜಜ್ಜಿ ಹಾಕೋತೀನಿ ನೋಡಿ. ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿನ ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಜಜ್ಜಿಬಿಟ್ಟು ಹಾಕಿದ್ದೀನಿ. ಒಂದೆರಡು ಒಣಗಿದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇಷ್ಟೇ ಒಗ್ಗರಣೆ. ಸೊ ಇದು ಒಗ್ಗರಣೆ ಹಾಕಿದ್ದೆ ಸಾಂಬಾರಿಗೆ ಹಾಕಿದರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು. ಸ್ವಲ್ಪ ಹಿಂಗು ಇದಕ್ಕೂ ಕೂಡ ಹಾಕ್ತಾಯಿದ್ದೀನಿ, ಸಾಂಬಾರಿಗೂ ಹಾಕಿದ್ದೀನಿ, ಇದಕ್ಕೂ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಇವಾಗ ರೆಡಿ ಆಗಿದೆ ನೋಡಿ, ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ತುಂಬ ರುಚಿಯಾಗಿತ್ತು ಸಾಂಬಾರಂತೂ, ಎಕ್ಸಲೆಂಟ್ ಆಗಿತ್ತು. ಖಂಡಿತ ಟ್ರೈ ಮಾಡಿ ನೋಡಿ. ಕೆಲವರೆಲ್ಲ ಸ್ವಲ್ಪ ಬೆಲ್ಲ ಕೂಡ ಹಾಕ್ತಾರೆ, ನನಗೆ ಅದು ಇಷ್ಟ ಆಗೋದಿಲ್ಲ. ನಿಮ್ಗೆ ಇಷ್ಟ ಅಂತಂದರೆ ಒಂಚೂರು ಬೆಲ್ಲ ಕೂಡ ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನ್ ಬೆಲ್ಲದ ಪುಡಿ ಹಾಕ್ಕೊಳ್ಳಿ. ನಮ್ಮನೇಲಿ ಅದು ಅಷ್ಟಿಷ್ಟ ಆಗಲ್ಲ ಅನ್ನೋದಕ್ಕೆ ನಾನು ಹಾಕಿಲ್ಲ. ಫೈನಲಾಗಿ ಇವಾಗ ಪ್ಲೇಟಿಂಗ್ ಕೂಡ ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಮಧ್ಯಾಹ್ನದ ಲಂಚ್ ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟಲ್ಲಿ ಹೇಳಿ. ಯಾರಾದರೂ ನನ್ನ ರೆಸಿಪಿನ ಟ್ರೈ ಮಾಡಿದ್ರೆ ಖಂಡಿತ ಮೆನ್ಷನ್ ಮಾಡಿದರೆ ನನಗೂ ಖುಷಿ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ ಎಂಡಿಗೆ ಬಂದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.